Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ನಾನು ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಆಂಧ್ರ ಸ್ಟೈಲಲ್ಲಿ ತೆಲುಗುನವ್ರು ಮಾಡ್ತಾರಲ್ವ ಪಪ್ಪು, ಪಾಲಕ್ ಪಪ್ಪು, ಅದನ್ನು ಮಾಡೋಣ ಅಂತ ಇದ್ದೀನಿ. ಅವರೆಲ್ಲ ಜಾಸ್ತಿ ಜನ ಮಾಡ್ತಾರೆ ಅವರು, ಅವರಿಗೆ ಫೇಮಸ್ಸು ಪಾಲಕ್ ಪಪ್ಪು ಮತ್ತು ಟೊಮೆಟೊ ಪಪ್ಪು. ಅವರೆಲ್ಲ ಅಡುಗೆಯಲ್ಲೂ ಇರಬೇಕು, ಎಲ್ಲ ಫಂಕ್ಷನಲ್ಲೂ ಇರುತ್ತೆ. ಅದನ್ನು ಇವತ್ತು ನಾನು ಮಾಡ್ತಾಯಿದ್ದೀನಿ. ನಾವು ಅಲ್ಲಿ ಹೈದ್ರಾಬಾದಲ್ಲಿ ಇದ್ವಿ ಅಲ್ಲ, ತುಂಬ ವರ್ಷ, ಒಂದು 20 ವರ್ಷ ಇದ್ವಿ. ಅದರಿಂದ ಅಲ್ಲಿ ಮಾಡಿ ನನಗೆ ಜಾಸ್ತಿ ಮಾಡ್ತಿದ್ದೆ ಅಲ್ಲಿ ಮನೆಯಲ್ಲಿ. ಅದರಿಂದ ಇವತ್ತು ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡ್ತೀನಿ ಅಂತ ನಿಮಗೂ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ ಹೇಗೆ ಮಾಡೋದು ಅಂತ. ಪಾಲಕ್ ಪಪ್ಪು ಮಾಡಲಿಕ್ಕೆ ಏನೆಲ್ಲ ಬೇಕು ಅಂದರೆ, ನೀವು ಒಂದು 2ರಿಂದ 3 ಇಡಿಯನ್ನು ಬೇಳೆ, ತೊಗರಿಬೇಳೆ ಇದನ್ನು ನೆನೆಸಿ ಇಟ್ಕೊಳ್ಬೇಕು. ನಾನು ನೆನೆಸಿ ಇಟ್ಕೊಂಡೇ ಮಾಡ್ತೀನಿ, ಯಾಕಂದರೆ ಬೇಗ ಬೇಯುತ್ತೆ ಮತ್ತು ಗ್ಯಾಸ್ ಕೂಡ ಸೇವ್ ಆಗುತ್ತೆ. ಮತ್ತು ಒಂದು ಕಟ್ಟು ಪಾಲಕ್ ಸೊಪ್ಪು, ನಾನು ಇದಕ್ಕೆ ಸ್ವಲ್ಪ ಮೆಂತ್ಯ ಸೊಪ್ಪು ಕೂಡ ಹಾಕಿದ್ದೀನಿ. ಪಾಲಕ್ ಸೊಪ್ಪು ಒಂದು ಕಟ್ಟು, ಮತ್ತು ಒಂದು 3ರಿಂದ 4 ಹಸಿಮೆಣಸಿನ್ಕಾಯಿ, ಮತ್ತು ಒಂದು ಪೀಸು ಚಿಕ್ಕದು ಶುಂಠಿ. ಇದನ್ನೆಲ್ಲ ಈಗ ನಾವು ಕುಕ್ಕರಲ್ಲಿ ಹಾಕಿ ಒಟ್ಟಿಗೆ ಬೇಯಿಸ್ಕೊಳ್ಬೇಕು. ಬೇರೆ ಬೇರೆ ಬೇಯಿಸೋದಲ್ಲ, ಎಲ್ಲ ಕೂಡ ಹಾಕಿ ಒಟ್ಟಿಗೆ ಸ್ವಲ್ಪ ಅರಿಶಿನ ಹಾಕಿ ಬೇಯಿಸ್ಕೊಳ್ಬೇಕು. ನೋಡಿ, ಈಗ ಎಲ್ಲ ಕುಕ್ಕರಲ್ಲಿ ಹಾಕಿದ್ದೇನೆ. ಸೊಪ್ಪನ್ನು ಸಣ್ಣ ಕಟ್ ಮಾಡಿ ಇಟ್ಕೊಳ್ಬೇಕು ನೀವು. ಅವ್ರು ಹೇಗೆ ಅಂದರೆ ಬೇಳೆಗಿಂತ ಜಾಸ್ತಿ ಸೊಪ್ಪು ಹಾಕ್ತಾರೆ. ಅದರಿಂದ ನಾನಿಲ್ಲಿ ಒಂದು ಕಟ್ಟು ಪಾಲಕ್ ಸೊಪ್ಪು ಹಾಕಿದ್ದೇನೆ, ಮತ್ತೊಂದು ಅರ್ಧ ಕಟ್ಟು ಮೆಂತ್ಯ ಸೊಪ್ಪು ಹಾಕಿದ್ದೇನೆ. ಅವ್ರು ಮೆಂತ್ಯ ಸೊಪ್ಪು ಹಾಕಲ್ಲ, ಅದು ಬೇರೆಯೇ ಮಾಡ್ತಾರೆ. ನಾನು ಎರಡು ಮಿಕ್ಸ್ ಮಾಡಿ ಹಾಕಿದ್ದೇನೆ. ಈಗ ಇದನ್ನು ಬೇಯಿಸ್ಕೊಂಡು ಒಂದು 2 ವಿಸಿಲ್ ಬೇಯಬೇಕಿದು. ನೋಡಿ ಫ್ರೆಂಡ್ಸ್, ಈಗ ಇದು ಬೆಂದು ಈಗ ರೆಡಿಯಾಗಿದೆ. ಇದನ್ನೀಗ ಗ್ಯಾಸ್ ಮೇಲೆ ಇಡಿ. ನೀವು ಮೆಂತ್ಯ ಸೊಪ್ಪು ಬೇಕಾದರೆ ಆಪ್ಷನ್ನು, ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಬರೀ ಪಾಲಕ್ ಸೊಪ್ಪು ಹಾಕೊಂಡ್ರೆ ಸಾಕು. ಚೆನ್ನಾಗಿ ಈಗ ಮಿಕ್ಸ್ ಆಗಿ ಬೇಯಬೇಕು. ನೋಡಿ, ಈಗ ಬೆಂದಿದೆ, ಈಗ ಗಟ್ಟಿಯಾಗಿರಬೇಕು. ಇವಾಗ ಇದಕ್ಕೆ 1 ಸ್ಪೂನ್ ಉಪ್ಪು ಹಾಕಿ, ನಾನು ಕಲ್ಲುಪ್ಪು ಹಾಕ್ತೇನೆ, ಅದರಿಂದ ಅಂದಾಜು ನೋಡ್ಕೊಂಡು ಹಾಕಿ. 1 ಸ್ಪೂನ್ ಉಪ್ಪು, ಮತ್ತು ಒಂದು ಅರ್ಧ ಸ್ಪೂನು, 1 ಸ್ಪೂನು ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು, ಯಾಕೆಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀರಲ್ವ, ಅದರಿಂದ ಅವರು ಸಾಂಬಾರು ಪೌಡ್ರೆಲ್ಲ ಹಾಕಲ್ಲ, ಈ ಖಾರದ ಪೌಡ್ರನ್ನೇ ಹಾಕೋದು ಪಪ್ಪುಗೆ. ಒಂದು ಅರ್ಧ ಸ್ಪೂನು, ಅದನ್ನು ಅದಕ್ಕಿಂತ ಸ್ವಲ್ಪ ಜಾಸ್ತಿ. ಇವಾಗ ಇದಕ್ಕೆ ಒಂದು ಚಿಕ್ಕ ಲಿಂಬೆಹಣ್ಣು ಅಷ್ಟು ಹುಳಿ ನೆನೆಸಿ ಇಟ್ಕೊಂಡಿದ್ದೇನೆ. ಇವಾಗ ಇದರ ರಸ ತೆಗೆದು ಇದಕ್ಕೆ ಹಾಕಬೇಕು. ಜಾಸ್ತಿ ಬೇಡ, ಜಾಸ್ತಿ ಹಾಕಿದರೆ ನಿಮಗೆ ಹುಳಿ ಜಾಸ್ತಿ ಆಗುತ್ತೆ. ಒಂದು ಸಣ್ಣ ಲಿಂಬೆಹಣ್ಣು ಗಾತ್ರದ ಹುಳಿ ಸಾಕು. ನೋಡಿ, ಎಲ್ಲ ಹಾಕಿ ಈಗ ಮಿಕ್ಸ್ ಮಾಡಬೇಕು. ಬೇಳೆ ಬೇಯಿಸ್ಕೊಂಡ್ಮೇಲೆ ಅದಕ್ಕೊಂದು ಖಾರದ ಪೌಡ್ರು ಮತ್ತು ಉಪ್ಪು ಮತ್ತು ಹುಳಿ ರಸ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ನಿಮಗೆ ಬೆಲ್ಲ ಬೇಕಿದ್ರೆ ಹಾಕ್ಕೊಳ್ಬೋದು, ಆದರೆ ಅವ್ರ ಪಪ್ಪುಗೆ ಬೆಲ್ಲ ಹಾಕಲ್ಲ. ಈ ರೀತಿ ಗಟ್ಟಿಯಾಗಿರಬೇಕು. ಇನ್ನೂ ಸ್ವಲ್ಪ ಗಟ್ಟಿಯಾಗಿದ್ದರೆ ಒಳ್ಳೆಯದು. ಆದರೆ ನಿಮಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಬೇಕಾದರೆ ನಾನು ಸ್ವಲ್ಪ ನೀರು ಮಾಡಿದ್ದೇನೆ, ಅವ್ರು ಇನ್ನೂ ಸ್ವಲ್ಪ ಗಟ್ಟಿ ಮಾಡ್ತಾರೆ. ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅನ್ನದೊಟ್ಟಿಗೆ, ಚಪಾತಿ ಒಟ್ಟಿಗೆ, ನಿಮಗೆ ದೋಸೆ ಒಟ್ಟಿಗೆ ಕೂಡ ತಿನ್ಬೋದು. ಹೆಲ್ದಿ ಕೂಡ. ಪಾಲಕ್ ಸೊಪ್ಪು ತುಂಬ ಒಳ್ಳೇದಲ್ವಾ? ಅದಕ್ಕೆ ನಾನು ಸೊಪ್ಪು ತಿನ್ನಬೇಕು ಅಂತ ಮಕ್ಕಳೆಲ್ಲ ಸೊಪ್ಪು ತಿನ್ನಲ್ಲ, ಅದಕ್ಕೆ ಮೆಂತ್ಯ ಸೊಪ್ಪು ಕೂಡ ಹಾಕಿದ್ದೇನೆ. ಅದು ಆಪ್ಷನ್ನು, ನೀವು ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಪಾಲಕ್ ಸೊಪ್ಪಲ್ಲೇ ಮಾಡ್ಬೋದು. ಈಗ ಇದು ಚೆನ್ನಾಗಿ ಕುದಿಬೇಕು. ಇದು ಕುದಿ ಬಂದಮೇಲೆ ಇದಕ್ಕೊಂದು ಒಗ್ಗರಣೆ ಕೊಡಬೇಕು. ಈಗ ನೋಡಿ, ಇದು ಕುದಿ ಬರ್ತಾ ಇದೆ. ಇದು ಕುದಿ ಬರುವಾಗ ಒಂದು ಚೂರು ಕರಿಬೇವು ಸೊಪ್ಪು ಹಾಕಿದೆ, ಮತ್ತು ಒಂದು ಸ್ವಲ್ಪ ಇಂಗು, ಇದು ಮುದ್ದೆ ಇಂಗು ನಮಗೆಲ್ಲಿ ಸಿಗುತ್ತಲ್ಲ ಅದು, ನೀರಲ್ಲಿ ಕಲಸಿ ಕೂಡ ಹಾಕ್ಬೋದು, ಇಲ್ಲಾಂದರೆ ಹಾಗೆ ಕೂಡ ಹಾಕ್ಬೋದು. ಮತ್ತು ಲಾಸ್ಟಲ್ಲಿ ಆಫ್ ಮಾಡೋ ಟೈಮಲ್ಲಿ ಮತ್ತೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದು ಹಾಕಿ ಆಫ್ ಮಾಡಬೇಕು. ಜಾಸ್ತಿ ಕುದಿ ಬರಬಾರ್ದು. ಆಮೇಲೆ ಹಿಂಗೆ ಹಾಕಿದ ಮೇಲೆ ಜಾಸ್ತಿ ಕುದಿ ಬಂದರೆ ಕೈ ಬರುತ್ತೆ ಅದು. ಆಫ್ ಮಾಡಿ. ಈಗ ರೆಡಿಯಾಗಿದೆ ನೋಡಿ ಪಪ್ಪು. ಅದಕ್ಕೊಂದೀಗ ಒಗ್ಗರಣೆ ಮಾಡಬೇಕು. ಈಗ ಒಂದು ಕಬ್ಬಿಣದ ಸೌಟಿಟ್ಟು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ನಾವಿಲ್ಲಿ ಮಂಗಳೂರು ಉಡುಪಿ ಸೈಡಲ್ಲಿ ನಾವು ತೆಂಗಿನ ಎಣ್ಣೆಯಲ್ಲಿ ಒಗ್ಗರಣೆ ಮಾಡ್ತೇವೆ. ನೀವು ಯಾವುದಾದ್ರೂ ಎಣ್ಣೆ ಯೂಸ್ ಮಾಡ್ಬೋದು. ಅದಕ್ಕೊಂದು ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ಸಾಸಿವೆ, ಮತ್ತೊಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಮತ್ತು ಉದ್ದಿನಬೇಳೆ ಬೇಡ, ಅವ್ರು ಉದ್ದಿನಬೇಳೆ ಎಲ್ಲ ಹಾಕೋಲ್ಲ. ಮತ್ತು ಒಂದು ಎರಡು ಎಸಳು ಕರಿಬೇವು. ನೀವು ಹಿಂಗು ಬೇಕಾದರೆ ಮತ್ತೆ ಸ್ವಲ್ಪ ಇದಕ್ಕೆ ಹಾಕ್ಕೊಳ್ಬೋದು, ಒಗ್ಗರಣೆಗೆ ಹಾಕ್ಕೊಳ್ಬೋದು. ನೋಡಿ, ಈಗ ಒಗ್ಗರಣೆ ಆಗ್ತಾ ಇದೆ. ಆದಷ್ಟು ನೀವು ಕಬ್ಬಿಣದ ಸಮಟಲ್ಲಿ ಒಗ್ಗರಣೆ ಹಾಕಿ ಫ್ರೆಂಡ್ಸ್, ಯಾಕೆಂದರೆ ನಮಗೆ ಐರನ್ ಕೂಡ ಬಾಡಿಗೆ ಹೋಗುತ್ತೆ ಇದರಲ್ಲಿ ಒಗ್ಗರಣೆ ಹಾಕೋದ್ರಿಂದ. ಈಗ ಆಲ್ಮೋಸ್ಟ್ ಆಗಿದೆ. ಈಗ ಇದನ್ನು ಪಪ್ಪುಗೆ ಹಾಕಬೇಕು. ನೀವು ಹೀಗೆ ಮಾಡೋದ್ರಿಂದ ಅದು ಕಬ್ಬಿಣದ ಅಂಶ ಸ್ವಲ್ಪ ನಮಗೆ ಅದಕ್ಕೆ ಟ್ರಾನ್ಸ್ಫರ್ ಆಗುತ್ತೆ. ಅದು ನಮ್ಮ ದೇಹಕ್ಕೆ ಕೂಡ ಒಳ್ಳೆಯದಲ್ವ ಕಬ್ಬಿಣದ ಅಂಶ. ನೋಡಿ ಫ್ರೆಂಡ್ಸ್, ರುಚಿಯಾದ ಪಾಲಕ್ ಪಪ್ಪು ರೆಡಿಯಾಗಿದೆ. ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಅನ್ನದೊಟ್ಟಿಗೆ ತಿನ್ಬೋದು, ಯಾವುದಕ್ಕೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ ಮತ್ತು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ಹೀಗೆ ಹೊಸ ಹೊಸ ವಿಡಿಯೋ ತೊಗೊಂಡು ಮತ್ತೆ ಬರ್ತೀನಿ. Bye friends.